ಈ ರಸ್ತೆನ ಯೂಸ್ ಮಾಡ್ತಾರೆ ಬಲ್ಲಿ ಬಂದು ಆಲ್ರೆಡಿ ಇದು ಗಣಿ ಇಲಾಖೆಲ್ಲ ಹಾಕ್ಲೇದು ಒಂಜಿ ಪರ್ಮಿಷನ್ ಸಿಗ್ತದೆ. ಎಂಕುಲು ನೆತ್ತ ಬಗ್ಗೆ ಪಂಚಾಯತಿಗಳ ಹೊರ ಮನವಿನ ಕೊರ್ತ ಅಂಚೆನೆ.
ಇದೇ ಬೈದಿನತ್ತ ಕೊಂಚ ಕಾಪಿ ಮಾಡಲಿ, ಇಂಪ್ಲಿಮೆಂಟ್ ಮಾಡ್ತಾರೆ. ಆರ್ಡರ್.
ಇಲ್ಲಿ ಕೊರ್ರೆ ಒರಿಯಾಗಲ ಯಾಪೋಡ್ ದಿಂಚ ಮೂಲು ರಿಸರ್ವೇಷನ್ ದೀತಿನ ಜಾಗ ಉಂಟು. ಒಂಜಿ ಪಾಪದ ಇಲ್ಲ ಆತು. ಇಲ್ಲ ಬರೋಡ್ ಬತ್ತಿನಾಗ್ಲೇ ಇಲ್ಲ ಇಲ್ಲಿ ಮೂರು ಹುಡುಕ್ತಿನ ಪಾಪದ.
ನಮ್ಮ ಒಂಜಿ ಬೈಕ್ ಇಜ್ಜಿಂಡಲ ಅಕುಲು ರೆಕಾರ್ಡ್ ಚೆಕ್ ಮಾಡ್ತೀವಿ. ದಯಪಂಡ ಐತೆ ಗಣಿ ಇಲಾಖೆ ಈ ರೋಟ್ ಫೋರ್ ಎಜ್ಜಿಂದ ಗಣಿ ಇಲಾಖೆ ಅಕುಲು ಪರ್ಮಿಷನ್ ಕೊಡ್ತಾರೆ. ಎಂಕ್ಲೆಗ್ ಇಜ್ಜಿ ಈ ರೋಟ್ ಕೊರ್ಪುಜ ಎಂಕುಲು ನೋಟಿಸ್ ಕೊಡ್ತಾರೆ. ಕೊಲತ್ರ ಬದವು, ಬಂಗೇರ ಬದವು, ನಿಡ್ಡೋಡಿ ಕಲ್ಲ ಮುಡ್ಕುರು. ಅಪ್ಪ ಮಕ್ಕಳೇ ಪರ್ಮಿಟ್ ಹೋಲ್ತಿದ್ದೀನಿ. ಆ private permit, duplicate permit, original permit, ಆ ಪರ್ಮಿಟ್ ಪೊಲೀಸ್ ಇಲಾಖೆ ಚೆಕ್ ಮಾಡ್ಪುಜಿ. ಹೆಂಗೆ ಬಂತ ಪೊಲೀಸ್ ಇಲಾಖೆ ನಿಕುಲು ದಾಲ ಕೇಸ್ ಹತ್ತು ನಿಕುಲು ಪರ್ಮಿಟ್ ಉಂಡ ಜನ ಚೆಕ್ ಮಲ್ಪುಲೆ ಅಂತ. ಅವಳ ಚೆಕ್ ಮಲ್ಪುಜಾರ. ಒಂಜಿ ವರ್ಷ ಎಂಗುಲು ಪನೊಂದಿಲ್ಲ, ಚೆಕ್ ಮಲ್ಪಲೆ, ಚೆಕ್ ಮಲ್ಪಲೆ, ಚೆಕ್ ಮಲ್ಪುಜಿ. ಇದು ಗಣಿ ಇಲಾಖೆ ದಕ್ಕಲೆ ಬಂದ್ಪೇರು ಎಂಗುಲು ಕಲ್ಲಂಗಡಿ ಪೋರ ಪಂತ್ ಜನ. ಅಪ್ಪಣ ಕಲ್ಲಂಗಡಿ ಪೋಪುಣತೆ ಪರ್ಮಿಟ್ ಹೋಲ್ತು ಬರ್ತೀನಿ. ಅಪ್ಪಣ ಪರ್ಮಿಟ್ ಇಜ್ಜ ಕಲ್ಟ ಇತ್ತಾಗಲ ಪರ್ಮಿಟ್ ಇತ್ತಿಂದ ಇನ್ನು ಗಾಡಿ ಉಂಟಾಯರ ಪೂರ. ಇನ್ನು ಗಾಡಿ ಕಂದೊಲೆ ತಕಲ ದೈದೊಲೆ ಮೇಲ್ಸ್ ಒಂದು ವಾರ್ತನ ಮುಕುಲು ಇಲಾಖೆ ನಕಲೆ ಬಂದ್ಪುಣ, ಅಕುಲು ಇಲಾಖೆ ಮುಕುಲೆ ಬಂದ್ಪುಣ. ದಾಪನ ಗಣಿ ಇಲಾಖೆ ದಕ್ಕಲು ಬಂದ್ಪೇರು ಬಂದಾಗ ಎಂಕ್ಲೆ ಬಂದ್ಪೇರು ತಹಶೀಲ್ದಾರ್ ಐಕ್ ನಿಕುಲು ಮನವಿ ಕೊರ್ಲೆ. ತಹಶೀಲ್ದಾರ್ NOC cancel ಮಾಡ್ತಾನೆ, ಆಟೋಮೆಟಿಕ್ ಉಂಟು. ಆನ್ಲ ತಹಶೀಲ್ದಾರ್ ವೈದ್ಯರು ಇದು ಗಣಿ ಇಲಾಖೆ ದಕ್ಕಲು ಬಂದಾಗ ಒಂದೇನೆ ಏನ್ ಪಂಡ ಪೊಲೀಸ್ ಇಲಾಖೆ ಎಲ್ಲ ಒಂದು ಉಂತವಡೆ. ದಾಯ ಪಂಡ ಪೊಲೀಸ್ ಇಲಾಖೆ ದಕ್ಕಲೆಲ್ಲ ಸಮಸ್ಯೆನೇ ಉಂಟು. ದಾಯ ಪಂಡ ಅಕುಲು ಪರ್ಮಿಟ್ ಚೆಕ್ ಮಾಡ್ಬೋದು ಉಂಡ ಇಜ್ಜ ಅಂತ. ಅಕುಲು ಇಜ್ಜಿನ ಒಂದು ಎಂಕ್ಲೆಗ್ ಒಂದು ಕೊಡ್ತಾರೆ, ದಾಖಲೆ ಕೊಡ್ತಾರೆ. ದಾಯ ಪಂಡ ಪಂಚಾಯತಿಗೆ ಲೆಟರ್ ಕೊಡ್ತಾರೆ, ನೋಟಿಸ್ ಕೊಡ್ತಾರೆ. ಎಂಕುಲು ಗಣಿ ಇಲಾಖೆದು ಓಲ ನೆಟ್ ಪೋರ ಬಲ್ಲಿ ಸೂಚಿಸನೆ ಮಲ್ದ. ಅಪ್ಪಣ ಪರ್ಮಿಟ್ ಹೋಗ್ತು ಬರ್ತೀನಿ. ಅಕುಲು ಗಣಿ ಇಲಾಖೆದ ಪರ್ಮಿಟ್ ಕೊಡ್ತಾರೆ ಇಜ್ಜ ಅಂತ.
ಉದ್ದೇಶ ಈತೆ ಬತ್ತದ ಪಂಚಾಯತಿ ಅಧಿಕಾರಿ ಅಧ್ಯಕ್ಷರು ಬತ್ತದ ಎಂಕಲ್ನ ಮನವಿನ ಸ್ವೀಕಾರ ಮಾಡ್ಬೋದು. ಅಂಚನೆ ತಹಶೀಲ್ದಾರ್ನ ಕಚೇರಿಲ ಬತ್ತದ ತಹಶೀಲ್ದಾರ್ ಇಜ್ಜಿನ ಆರೈ ಬತ್ತದ ಎಂಕಲ್ನ ಮನವಿನ ಸ್ವೀಕಾರ ಮಾಡ್ಬೋದು. ಎಂಕಲ್ನ ಮನವಿಗೆ ಸ್ಪಂದನೆ ಕೊಡು ಬಂದು ಎಂಕಲಿನ ಪ್ರತಿಭಟನೆಯನ್ನು ಏರ್ಪಾಡು ಬಂದ. ಇಂಚಾದ ಪುನಗ ನನ್ನ ನೆಟ್ ಏರ್ನ ಈ ರಸ್ತೆಡು ನನ್ನ ಮಲೆ ಬರ್ಸದ ಟೈಮುಡು ನನ್ನ ಘನವಾಹನ ಪೋಂಡ ಈ ರಸ್ತೆ ಕಂಪ್ಲೀಟ್ ಪೋಪುಂಡು. ಎಂಕಲ್ನ ಗ್ರಾಮಗೂ ರಡ್ಡು ಗ್ರಾಮಗೋಸ್ಕರ ಎಂಕುಲು ಒಲ್ತೊರ್ತು ವಾವಾ ಸರ್ಕಾರ ಬಂದಾಗಲ ಎಂಕುಲು ಈ ಅನುದಾನಕ್ಕಂತ ಈ ರಸ್ತೆನ ಬರ್ತಾರೆ ಮಂದ. ಒಂದೇನಾಕುಲು ಖಾಲಿ ಒಂಜಿ ತಿಂಗಳು ಪೊಡಿ ಮಲ್ಪೇರು. ಆಕಲ್ನ ದಿನಕ್ಕೂ 10 ಎಲ್ಪ ಗಾಡಿಲು ಈ ಜಾಗಡು ಪಾಸ್ ಆಪುಂಡು. ಅಂಚಾದ ಎಂಕಲ್ನ ಊರ ಮಾತ ರಡ್ಡು ಗ್ರಾಮದಕ್ಕುಲ ನಿಡ್ಡೋಡಿ ಕಲ್ಲಮುಣ್ಕೂರು ರಡ್ಡು ಗ್ರಾಮ ಮಂಡಲ ಒಂಜಿ ಪಂಚಾಯತಿ ವ್ಯಾಪ್ತಿ ಬರ್ಪುಂಡು. ರಡ್ಡು ಗ್ರಾಮದಕ್ಕುಲ ಸೇರಿದು ಇನಿ ಸುರುತ್ತ ಒಂಜಿ ಎಂಕುಲು ಪ್ರತಿಭಟನೆಯನ್ನು ಪ್ರಾರಂಭ ಮಂದ. ನೆಕ್ ಗಣಿ ಇಲಾಖೆ ಬೊಕ್ಕ ನಮಕ್ ತಹಶೀಲ್ದಾರ್ ಕಚೇರಿದ ಇಲಾಖೆ, ಅಂಚನೆ ನಮಕ್ ಪಂಚಾಯತಿ, ಅಂಚನೆ ನಂಗೆ ಪೊಲೀಸ್ ಇಲಾಖೆ ಎಲ್ಲ ಸ್ಪಂದನ.
ಐಕ್ ಪೊಲೀಸ್ ಇಲಾಖೆ ಅವೇನ ಮುಂದಾದ ಅಂಚನೆ ನಮ್ಮ ತಹಶೀಲ್ದಾರ್ನ ಇಲಾಖೆ ಎಲ್ಲ ಬತ್ತದ ಈ ರಸ್ತೆನ ನಮಕ್ ಆ ತೋಡು ಮಲ್ತು ಕೊರ್ದು ಒಂದೇನು ರಸ್ತೆನ ಬಂದ್ ಮಲ್ಪೊಡು ಬಂದು ವಿನಂತಿನ ಮಲ್ಪರೆಗೋಸ್ಕರ ಇನ್ನು ಈ ಪ್ರತಿಭಟನೆ ನಡೆದ ನಡಪಡೋದಿಲ್ಲ. ರೈತರ ಈ ಪ್ರತಿಭಟನೆ ಪಾಲ್ಗೊಂಡ ಮಾತೆರೆಗ್ಲ ನಾನು ಸ್ವಾಗತ ಮಲ್ತಂದು ನೆಟ್ ನೆಟ್.
ನಮ್ಮ RI ಇದ್ದಾರೆ ನಮ್ಮಲ್ಲಿ. ಇವರಲ್ಲಿ ಸುರಿಗೆ ರಿಕ್ವೆಸ್ಟ್ ನಾವು ಈಗ ಮಾಡುದು, ಮಾತಾಡಬೇಡಿ. ನಾವು ನಿಮಗೆಲ್ಲ ನಿಮ್ಮಲ್ಲಿ ಸುರಿಗೆ ರಿಕ್ವೆಸ್ಟ್ ಮಾಡುದು. ಪಿಡಿಒರೇ, ಈಗ ನಿಮ್ಮ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವುದ ಎಲ್ಲ ಆಗುವಗಳಿಗೆ ನೀವು ನೇರ ಕಾರಣ ಆಗ್ತೀರಿ. ಇದು ನಿಮ್ಮ ಗಮನಕ್ಕೆ ಬಂದಿರಬೇಕು ಇದು ಅಲ್ಲ ಯಾವುದೇ ಇದಕ್ಕೆ. ಅದು ನಿಮ್ಮಲ್ಲಿ ಯಾವುದು ನಿಮ್ಮನ್ನು ಮನವರಿಕೆ ಮಾಡಬೇಕು. ಏನಾದರೂ ನಿಮ್ಮಲ್ಲಿ ಪಂಚಾಯತ್ ವ್ಯಾಪ್ತಿಗೆ ತಿಳಿಸಬೇಕು. ಯಾವ್ದು ಮಾಡಿ ಲೀಗಲ್ ಯಾರು ಇಲ್ಲಿಗಲ್ ಯಾವ್ದು ಮಾಡುದು ಆದರೂ ನಿಮಗೆ ಗೊತ್ತಿರೋ ಚಾನ್ಸ್ ಇಲ್ಲ, ನಿಮಗೆ ಗೊತ್ತಿರಬೇಕು. ಇದು ಇಲ್ಲಿಗಲ್ ಮಾಡ್ತಿದ್ದಾರೆ. ಇಲ್ಲಿ SC ST ಜಾಗ ಇದೆ, ಮತ್ತೆ ಡೆಪ್ತ್ ಒಂದು ಅಷ್ಟು ಡೆಪ್ತ್ ಮಾಡ್ಲಿಕ್ಕೆ ಸಹ ಲಿಮಿಟ್ ಇದೆ, ನಿಮ್ಗೆ ಗೊತ್ತುಂಟು. ಆ ವರ್ಷ ಡೆಪ್ತ್ ಮಾಡಿದ್ದಾರೆ. ಇಲ್ಲಿ ಮನೆಗಳಿಗೆಲ್ಲ ತೊಂದರೆ ಆಗೋ ಚಾನ್ಸ್ ಇದೆ. ಈ ರೋಡ್ ಅದು ಮ್ಯಾಕ್ಸಿಮಮ್ ಈ ಹೆವಿ ವೆಹಿಕಲ್ 20 ಎಷ್ಟು 22 ವೀಲ್ಸ್, ಆ ವೀಲ್ ಗಾಡಿಗಳು ಈಗ ರೋಡಲ್ಲಿ ಹೋಗ್ಲಿಕ್ಕೆ ಹೋಗ್ಬಾರ್ದು ಅಂತ ಗಣಿಕೆ ಇಲಾಖೆಯಿಂದ ಬರೆದು ಕೊಟ್ಟಿದ್ದಾರೆ, ಸುತ್ತಲೂ ಕೊಟ್ಟಿದ್ದಾರೆ. ಆದರೂ ಸಹ ಯಾರನ್ನು ಕ್ಯಾರ್ ಮಾಡದೆ, ನಿಮ್ಮ ಇಲಾಖೆಯನ್ನು ಯಾವುದು ಕ್ಯಾರ್ ಮಾಡದೆ, ಈಗ ನಿನ್ನೆ 100 ಗಾಡಿ ಹೋಗಿದೆ ರೋಡಲ್ಲಿ. ರೋಡಲ್ಲಿ ನಿಮ್ಗೆ ಗೊತ್ತ ಹೋಗ್ಲಿಕ್ಕೆ ಆಗುದು ಒಂದು 2-3 ಗಾಡಿ ಲೈನಲ್ಲಿ ಹೋಗ್ತಾರೆ. ನಿನ್ನೆ ನಿನ್ನೆ ಅಲ್ಲಿ ದುರ್ಗಾಪರಮೇಶ್ವರ ದ್ವಾರಕ್ಕೆ ಪಡೆದು ಅದು ಬಿದ್ದಿದೆ, ಒಂದು ಟಿಪ್ಪರ್ ಗಾಡಿ ಬಿದ್ದಿದೆ ನಿನ್ನೆ. ಈ ಥರ ತೊಂದರೆಗಳಾಗ್ತದೆ ಆಗ್ತದೆ. ನಾವು ಎಷ್ಟೇ ಕಷ್ಟಪಟ್ಟು ಯಾರ ಕೈಕಾಲು ಹಿಡಿದು, ಸಾತರ ಕೈಕಾಲು ಹಿಡಿದು ರೋಡನ್ನು ಮಾಡ್ತೇವೆ. ಇವರು ಯಾರೆಲ್ಲ ಎಲ್ಲಿಂದಲೇ ಬಂದು ಇಲ್ಲಿ ಇಲ್ಲಿಗಲ್ ಆಗಿ ಮೈನ್ಸ್ ಮಾಡಿ, ಇದು ನೋಡಿ, ಇದು ಇನ್ನು ಮಳೆಗಾಲದಲ್ಲಿ ಫುಲ್ ಒಡೆದು ಹೋಗ್ತದೆ ರೋಡು. ಅದರಿಂದ ಯಾವುದೇ ಕಾರಣಕ್ಕೂ ಇದನ್ನು ನಿಲ್ಲಿಸಬೇಕು ನೀವು, ಯಾವುದೇ ಕಾರಣಕ್ಕೂ ಮುಂದುವರಿಸಲಿಕ್ಕಿಲ್ಲ. ಆದ್ದರಿಂದ ನಾವು ಇಲ್ಲಿ ನಿಮ್ಮ ಕಲ್ಲು ಇಲ್ಲಿ ಈ ಜನತೆ ಪರವಾಗಿ ರಿಕ್ವೆಸ್ಟ್ ಲೆಟರ್ ಕೊಡ್ತಿದ್ದೇವೆ. ಮತ್ತೆ ಈಗ ನೀವು ಟ್ರಂಚ್ ಹಾಕಿ ಅದನ್ನು ಇದು ಮಾಡಬೇಕು. ಈಗ ಈಗಲೇ ನಾವು ಇರುವಾಗಲೇ, ನಾವು ಹೋಗುದಿಲ್ಲ ಇಲ್ಲಿಂದ. ಟ್ರಂಚ್ ಹಾಕಿ ಇದನ್ನು ಚರಂಡಿಯನ್ನು ಓಪನ್ ಮಾಡಬೇಕು. ಮತ್ತೆ ಯಾವುದೇ ತಹಸೀಲ್ದಾರ್ ಬರಲಿಲ್ಲ, ಯಾವುದೇ ರೀತಿಯಿಂದಾಗಿ ಇದನ್ನು ಮುಂದುವರಿಸಲಿಕ್ಕೆ ಬಿಡಲಿಕ್ಕಿಲ್ಲ. ಇದು ಗ್ರಾಮಾಂತರ ಪ್ರದೇಶದಲ್ಲಿ ನೋಡಿ, ಪೊಲ್ಯೂಷನ್ ಧೂಳಲ್ಲಿ ಕೂತು ಹೇಳ್ತಾರೆ, ಧೂಳಲ್ಲಿ ಕೂತ್ಕೊಳ್ಳಿಕ್ಕೆ ಆಗುದಿಲ್ಲ. ಹೇಗೆ ಮಳೆಗಾಲ ಮಾತ್ರ ನೋಡಿ. ಅದರಿಂದ ಗ್ರಾಮಸ್ಥರಿಗೆ ನಮಗೆ ಲೀಗಲ್ ಆಗಿ ಕೊಟ್ಟಿದ್ದಾರೆ, ಬರೆದು ಕೊಟ್ಟಿದ್ದಾರೆ. ಆದರೂ ಸಹ ಅದನ್ನು ಅವಾಯ್ಡ್ ಮಾಡಿ ಇಲ್ಲಿ ರೋಡಲ್ಲಿ ಕೊಂಡು ಹೋಗ್ತದೆ. ನೀವು ನಿನ್ನೆ ಆ ದ್ವಾರಕ್ಕೆ ಹೊಡೆದಿದ್ದಾರೆ. ನಿಮ್ಗೆ ಗೊತ್ತು, ನೀವು ನಾವೆಲ್ಲ ವೆಹಿಕಲ್ ಅಲ್ಲಿ ಹೋಗುವವರು, ಮೂರು ಮೂರು ಗಾಡಿ ಒಂದೊಂದು ಕಿಲೋಮೀಟರ್ ತನಕ ಕ್ಯೂ ಸಿಗ್ತದೆ. ಆದ್ದರಿಂದ ಇದಕ್ಕೆ ಮತ್ತೆ ಇದು ಪೊಲ್ಯೂಷನ್, ಧೂಳು, ಅದು ಇದು ಯಾವುದೇ ಎಲ್ಲದಕ್ಕೆ ತೊಂದರೆ. ಅದರಿಂದ ಯಾವುದೇ ರೀತಿಯಿಂದ ಈ ಗಣಿಗಾರಿಕೆಯನ್ನು ತಕ್ಷಣದಿಂದ ನಿಲ್ಲಿಸಬೇಕು. ನಾವು ಇದನ್ನು ಸಾಂಕೇತಿಕ ನಾವು ವಿದ್ಯುತ್ ಹಾಕಿ ಪ್ರತಿಭಟನೆ ಮಾಡಿದ್ದೇವೆ ಇಲ್ಲಿ. ಅದು ದೊಡ್ಡ ಇದಕ್ಕೆ ದೊಡ್ಡದು, ಅದು ಅದು ಮಾಡಲಿಕ್ಕೆ ಬಿಡಲಿಲ್ಲ ನಾವು ಗ್ರಾಮಸ್ಥರ ಒಟ್ಟು. ಆ ಥರ ಇದನ್ನು ನಾವು ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡಿ ಫಸ್ಟಿಗೆ ಇದು ಮಾಡೋದು. ಯಾವುದೇ ರೀತಿ ಮಾಡಲಿಕ್ಕೆ ಜನಗಳಿಗೆ ತೊಂದರೆ ಆಗೋ ದೃಷ್ಟಿಯಿಂದ ನಾವು ಮಾಡಲಿಕ್ಕೆ ಬಿಡಬಾರ್ದು ಅಂತ ನಿಮ್ಮಲ್ಲಿ ರಿಕ್ವೆಸ್ಟ್. ಅದರಿಂದ ನಾವು ಮನವಿ ಕೊಡ್ತೇವೆ, ದಯವಿಟ್ಟು.
ಈ ಪ್ರತಿಭಟನೆಗೆ ಮುಖ್ಯ ಕಾರಣ ಒಂದು, ಈ ಗಣಿಗಾರಿಕೆಗೆ ಪರ್ಮಿಷನ್ ನನ್ನ ಲೆಕ್ಕದಲ್ಲಿ ಅವರು ಸುಳ್ಳು ಡಾಕ್ಯುಮೆಂಟ್ ಅನ್ನು ಇಟ್ಟು ಪರ್ಮಿಷನ್. ಯಾಕಂದರೆ SC STಗಳ ಜಾಗವನ್ನು ಯಾರಿಗೆ ಸಹ ಸೇಲ್ ಮಾಡಲಿಕ್ಕೆ ಇಲ್ಲ, ಪರ್ಚೇಸ್ ಮಾಡಲಿಕ್ಕೆ ಇಲ್ಲ, ಅದು ಕಾನೂನು ಅಂತ ಇದೆ. ಆದರೆ SC STಗಳಲ್ಲಿ ಜಾಗ ಇದೆ, ಅದರಲ್ಲಿ ಗಣಿಗಾರಿಕೆ ಮಾಡ್ತಿದ್ದಾರೆ. ಅದೊಂದು ಅದರ ರಸ್ತೆ ಮಾಡ್ತಾರೆ, ಅದು ಇಲ್ಲಿಗಲ್ ಅಂತ ಒಂದು ಪ್ರೂಫ್. ಮತ್ತು ಈ ಒಂದು ರಸ್ತೆ ಇದು ಸಾಮಾನ್ಯವಾಗಿ ಸಣ್ಣ ಸಣ್ಣ ವೆಹಿಕಲ್ ಹೋಗುವಂಥ ರಸ್ತೆ. ಇದರಲ್ಲಿ ದೊಡ್ಡ ಘನ ವಾಹನಗಳಿಗೆ ಹೋಗೋ ಪರ್ಮಿಷನ್ ಕೊಡೋದಿಲ್ಲ, ಅದು ರೂಲ್ಸಲ್ಲಿ ಇದೆ. 10 ವೀಲರ್, 12 ವೀಲರ್ ಹೋಗಲಿಕ್ಕಿಲ್ಲ, ಅದನ್ನು ಸಹ ಇಟ್ಕೊಂಡು ಹೋಗ್ತಿದ್ದಾರೆ. ಮತ್ತೆ ಗಣಿಗಾರಿಕೆ ಪರ್ಮಿಷನ್ ಕೊಡುವಾಗ ಇಷ್ಟೇ ಡೆಪ್ತ್ ಮಾಡಬೇಕಂತ ಇದೆ. ಅದನ್ನು ಸಹ ಇಲ್ಲಿ ಮಾಡ್ತಾರೆ. ಅದನ್ನು ಗುಂಡಿ ಮಾಡಿ ಮತ್ತೆ ಅದನ್ನು ಬಿಟ್ಟು ಹೋದ್ರೆ ಮತ್ತೆ ಅದರಲ್ಲಿ ದನಗಳು ಯಾರಾದರೂ ಬಿದ್ದರೆ ಅದಕ್ಕೆ ಯಾರು ಕೇಳುವರಿಲ್ಲ. ಮತ್ತೆ ಟಿವಿ ಅವರು ಬರ್ತಾರೆ, ಮಾಧ್ಯಮದವರು ಬರ್ತಾರೆ, ಮತ್ತೆ ಮತ್ತೆ ಬೈದೋಗಿಂತ ನಾವು ಇದಕ್ಕೆ ಪೂರ್ವವಾಗಿ ಇದನ್ನು ಈಗಲೇ ನಿಲ್ಲಿಸಬೇಕು. ಯಾಕಂದರೆ ಇದಕ್ಕೆ ಯಾವುದೇ ರೀತಿಯ ಕಾನೂನು ರೀತಿಯಿಂದ ಇದಕ್ಕೆ ಸಮ್ಮತಿ ಇಲ್ಲ. ಆದ್ದರಿಂದ ಇವತ್ತು ನಾವು ಸಾಂಕೇತಿಕವಾಗಿ ಇವತ್ತು ಇವರು ಶಶಿಯನ್ನು ಹೇಳಿದ ಹಾಗೆ ನಮ್ಮ ಪೊಲೀಸ್ ಇಲಾಖೆ ನಾವು ಇಲ್ಲಿದ್ದೀರಿ, ನೀವು ಸಣ್ಣ ಸಣ್ಣ ವೆಹಿಕಲ್ ನಾವು ಹೆಲ್ಮೆಟ್ ಇಲ್ಲದಿದ್ರೆ ನಿಲ್ಲಿಸ್ತೀರಿ, ಮತ್ತೆ ಬೇರೆ ಬೇರೆ ಏನು ಕಾನೂನು ಇದೆ ಇಲ್ಲಿ ನಿಲ್ಲಿಸ್ತೀರಿ. ಈಗ ಅಷ್ಟೊಂದು ದೊಡ್ಡ ಘನವಾಹನಗಳು ಈ ರೋಡಲ್ಲಿ ಹೋಗಿ ನೀವು ಯಾಕೆ ನಿಲ್ಲಿಸಿದ್ದೀರಿ ಅಂತ ಇದು ಸಮಸ್ಯೆ ಇದು. ಯಾಕೆ ನಿಮ್ಮ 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 ಕರ್ತವ್ಯವನ್ನು ನೀವು ಯಾಕೆ ಮಾಡ್ತಿಲ್ಲ? ಮಾಡಬೇಕಲ್ಲ ನೀವು. ಏನಾದ್ರು ಆಕ್ಸಿಡೆಂಟ್ ಆದರೆ ಬರ್ತದೆ ಟಿವಿಯಲ್ಲಿ, ಆ ದೊಡ್ಡ ವೆಹಿಕಲ್ ಬರ್ತದೆ, ಏನು ಮಾಡ್ತಿದ್ದಾರೆ ಅಂತ ಬರ್ತದೆ. ಅದಕ್ಕಿಂತ ಮುಂಚೆ ನೀವು ನಿಲ್ಲಿಸಬೇಕಲ್ಲ. ಒಂದು ಮೂರು ಮೂರು ರೋಡ್ ನಾವು ಹೋಗ್ತೀವಿ ನೋಡಿ, ರೋಡ್ ನೋಡಿ, ಮಣ್ಣು ತುಂಬ ಹೋಗಿದೆ, ಹೋಗ್ಲಿಕ್ಕೆ ಆಗುದಿಲ್ಲ ಈಗ ರೋಡಲ್ಲಿ. ಅಷ್ಟು ಮಣ್ಣು ತುಂಬ, ಮೂರು ಮೂರು ಗಾಡಿ ಹೋಗ್ತಾರೆ, ಒಂದು ಅರ್ಧ ಅರ್ಧ ಕಿಲೋಮೀಟರ್ ಇಲ್ಲಿ ಕ್ಯೂ ಇರ್ತದೆ, ಆಗ್ತಿಲ್ಲ. ಅದರಿಂದ ಇದು ಟೋಟಲ್ ಆಗಿ ಇದು ಇಲ್ಲಿಗಲ್ ಆಗಿ ನಡೆಯುವಂಥ ಗಣಿಗಾರಿಕೆ. ಅದರಿಂದ ಇದನ್ನು ನಿಲ್ಲಿಸಬೇಕು. ಈಗ ಸಾಂಕೇತಿಕವಾಗಿ ನಮ್ಮ ಈ ನಾವು ಸಾರ್ವಜನಿಕರು ಮಾಡ್ತೇವೆ. ಇಲ್ಲಿ ನೆಕ್ಸ್ಟ್ ಇದು ಇದು ಇದರ ತೊಂದರೆ ಇಲ್ಲಿ ಮಾತ್ರ.
ಮೂಲು ನಿಡ್ಡೋಡಿ ಕಲ್ಲಮುಂಡೇರಡು ಹೋರಾಟ ಒಂದು ಶುರುವಾತು. ವಿಶ್ವ ವಿದ್ಯುತ್ ಸ್ಥಾವರದ ಹೋರಾಟ ಮಲ್ದಿನ ಇಡೀ ದೇಶನೇ ತೂತುಂಡು. ಅಂಚಿನ ಹೋರಾಟಕ್ಕೂ ಒಂದು ಇನಿ ಎಂಕಲ್ನ ಸುರುತ್ತ ಹೆಜ್ಜೆ ಎಂದು ಬಂಡ್ರೆ ಅಂತ ಬಯಸುವೆ. ಒಂದು ಗಣಿಗಾರಿಕೆ ಕಲ್ಲಂಗೂರು ಗ್ರಾಮ ಪಂಚಾಯತ್ ವ್ಯಾಪ್ತಿ ಡಾಪಿನ ಅಂಚಿನ ಹತ್ತು ಒಂದು ತೆಂಕಮಿಜಾರು ಡಾಪಿನ ಗಣಿಗಾರಿಕೆನ ನಮ್ಮ ಗಾಡಿನ ಕಲ್ಲ ಗ್ರಾಮ ಪಂಚಾಯತ್ ಪೋಯಿನ ಈ ಸಮಸ್ಯೆ ಒಂದುಂಡು. ಒಂದು ಎಂಕುಲು ನೀನು ಬಲವಾದ ಖಂಡಿಸವ ದೇಗಮಂಡ ನಮ್ಮ ಗ್ರಾಮದ ಆಪಿನ ಹತ್ತು ಜನಕ್ಲೆಗ್ ಒಂದು ತಪ್ಪು ಮಾಹಿತಿ ಉಂಟು. ಕಲ್ಲಂಗೂರು ಗ್ರಾಮ ಪಂಚಾಯತ್ ವ್ಯಾಪ್ತಿದ ಅದು ಕಲ್ಲಂಗೂರು ಪಂಚಾಯತ್ ಮನ್ಪಂದ ಗುಲ್ದೇರಿಂದು ಎಂಕುಲು ಖಂಡಿತವಾದ್ಲ ಮನ್ಪಂದ ಗುಲ್ದಿಜ. ಎಂಕುಲು ಐಕ್ ಬೋಟಿನ ಹೂ ಒಂಜಿ ನಿರ್ಣಯ ಮಲ್ತದೆ ಏರಿಯಾ ಕಡಪಡ ಕಡಪುಂಡ ಮೂಲು ಸ್ಪಷ್ಟವಾದ ನಂಗೆ ಡಿಸಿನ ಒಂದು ಆರ್ಡರ್ ಬೈತದೆ. ನಮ್ಮ ಗ್ರಾಮ ಪಂಚಾಯತ್ ವ್ಯಾಪ್ತಿಡ್ ಉವೇ ಮೈಸ ಗಣಿಗಾರಿಕೆದ ಗಾಡಿ ಪೋರೆ ಬಲ್ಲಿ ಉಂಟು. ಆಂಡಲ ಪುನೇನೆ ಈ ಪೊಲೀಸ್ ಇಲಾಖೆ ಅವೇನು ಎನ್ನೆಲ್ಲ ಕೊಟ್ಟು ನಿರ್ಲಕ್ಷ್ಯ ವಹಿಸೋದನ್ನು ಇಜಿಂದ ಅಂಡ ಖಂಡಿತವಾದ ಒಂಜಿ ಡಿಸಿನ ಆರ್ಡ್ರನ್ನ ಪಾಲನೆ ಮಲ್ಪುನಂಚನೆ ಬೇಲೆ ನಮ್ಮ ಮೂಡುಬಿದ್ರಿ ಪೊಲೀಸ್ ಠಾಣೆಗುಂಡು. ಅವೇನು ದಯದೀದ ಹಾಕಲು ಕಟ್ಟುನಿಟ್ಟು ಕ್ರಮಕ್ಕೆ ತಂದು ಈ ಗಾಡಿ ಬೋಪಿನ ಉಂತಾದ ಎಂಗ್ಲೇಗ್ ಮೂಲ ತೊಂದರೆ ಆಪಿನ ಉಂತಾವಡು ಬಂದು ಎನ್ನ ಮನವಿ ಮಲ್ತೊಂದು ಎಲ್ಲ ಪತ್ರ.